ರವಿ, ನನ್ನ ಪ್ರತಿಯೊಂದು ವ್ಯವಹಾರಕ್ಕೂ ಅಡ್ಡ ಬಂದು ನನ್ನ ಕಾಳ್ಬಟ್ಟಿ ವ್ಯವಹಾರನ ಬಂದ್ ಮಾಡಿಸಿದ ನಿನ್ ಮೇಲೆ ಸೇರ್ ತೀರ್ಸ್ಕೊಂಡು ಆದಷ್ಟು ಬೇಗ ನಿನ್ನನ್ನ ಶಿವನ್ ಪದ ಸೇರಿಸ್ಲಿಲ್ಲ, ನಾನು ಗಂಡದೆಯ ಗಂಡು, ಬೆಂಕಿ ಚೆಂಡು, ಕಾಳಿಂಗನೇ ಅಲ್ಲ. ರವಿ, ಮೋಡದ ಮರೆಯಲ್ಲಿ ಅಡಗಿರುವ ಈ ಕಾಳಿಂಗನೆಂಬ ಸಿಡಿಲು ಸಿಡಿದೇಳುತ್ತದೆ ನಿನ್ನ ಜೀವನವನ್ನು ಸರ್ವನಾಶ ಮಾಡಲು. ಆ ರವಿ, ಒತ್ತದಲ್ಲಿರುವ ಈ ಕಾಳಿಂಗ ಸರ್ಪನನ್ನ ಹಿಡಿಯಕ್ಕೆ ಸಂಚು ಹಾಕುತ್ತಿದ್ದೀಯ. ಅದೇ ಈ ಕಾಳಿಂಗ ಸರ್ಪ ನಿನಗಾಗಿ, ನಿನ್ನ ಪ್ರಾಣಕ್ಕಾಗಿ ಹೊಂಚು ಹಾಕುತ್ತಿದೆ. ಇದು ಬರೀ ಕಾಂಜಿ ಪಿಂಜಿ ಯಾವಲ್ಲ ಕಣೋ, ಕಾಳಿಂಗ ಸರ್ಪ. ನೋಡ್ತಾ ಇರು, ನಿನ್ನ ಜೀವನವೆಂಬ ಸಾಗರದಲ್ಲಿ ನನ್ನ ಸುನಾಮಿ ಎಂಬ ಅಲೆಗಳನ್ನು ಎಬ್ಬಿಸಿ ನಿನ್ನ ಜೀವನವನ್ನು ನರಕ ಸದೃಶ್ಯ ಮಾಡಲಿಲ್ಲ, ನಾನು ಕಾಳಿಂಗನೇ ಅಲ್ಲ.
ಈ ಕಾಳಿಂಗನನ್ನು ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ. ನಾಯಿಟ್ಟರೆ ಶಾಪ, ಕೊಟ್ಟರೆ ವರ, ಮಾತು ಮೀರಲ್ಲ, ನಾ ಯಾರನ್ನು ಉಳಿಸಲ್ಲ. ಆ ಭೀಮನ ಬಲದವನು, ಚಾಣಕ್ಯದ ಛಲದವನು, ಈ ಊರಿನ ಹುಲಿ ನಾನು. ಹಾವಿನ ದ್ವೇಷ 12 ವರುಷ, ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ, ಹಾವಿನ ದ್ವೇಷ 12 ವರುಷ.